ഈ രാജ്യത്തെ എല്ലാ മക്കളും ഒരുപോലെ കൈകോർത്ത് പിടിച്ച് ആ സഹോദരനെ മോചിപ്പിച്ച പോലെ എൻ്റെ മോളെ മോചിപ്പിക്കുമെന്ന് ഞാൻ ഉറച്ചു വിശ്വസിക്കുന്നു.
ಸ್ನೇಹಿತರೆ ನಮಸ್ಕಾರ. ತಾಯಿ ಅಂದರೆ ಕಣ್ಣಿಗೆ ಕಾಣುವ ಪ್ರತ್ಯಕ್ಷ ದೇವರು. ಮುಕ್ಕೋಟಿ ದೇವರು ಒಟ್ಟಾಗಿ ಬಂದರೂ ತಾಯಿಗೆ ಸಮವಲ್ಲ. ತಾಯಿ ಯಾವತ್ತಿದ್ರೂ ಅವರೆಲ್ಲರಿಗಿಂತ ಮಿಗಿಲು. ಇಲ್ಲೊಬ್ಬ ತಾಯಿ ಕೂಡ ಮಗಳನ್ನು ನೇಣುಕುಣಿಕೆಯಿಂದ ತಪ್ಪಿಸೋಕೆ ಪಣ ತೊಟ್ಟು ನಿಂತಿದ್ದಾರೆ. ಆಕೆಯ ಹೋರಾಟ ನಿಜಕ್ಕೂ ಹೃದಯ ಹಿಂಡುತ್ತೆ, ಕರುಳು ಕಿವುಚುತ್ತೆ. ಹಾಗಾದರೆ ಯಾರು ಈ ತಾಯಿ, ಈಕೆಯ ಮಗಳಿಗೆ ಯಾಕೆ ನೇಣು ಬೀಳುತ್ತೆ ಅನ್ನೋದನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳ್ಕೊಂಡು ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನನ್ನು ಪ್ರೆಸ್ ಮಾಡಿ.
Nimisha Priya, a nurse from Kerala, moved to Yemen in two thousand eight hoping for a better future.
Nimisha ಮನೆಯಲ್ಲಿ ಬಡತನ, ತಂದೆ ತಾಯಿ ಇಬ್ಬರು ಕೂಲಿ ಮಾಡಿ ಜೀವನದ ಬಂಡಿ ಸಾಗಿಸ್ತಾ ಇರ್ತಾರೆ. ಆದರೆ ಅದೇ ಕಷ್ಟಗಳಲ್ಲಿ ನಿಮಿಷಾ ಪ್ರಿಯಾಗೆ ನರ್ಸಿಂಗ್ ಮಾಡಿಸ್ತಾರೆ. ಹಾಗೆ ನರ್ಸಿಂಗ್ ಕೋರ್ಸ್ ಕಂಪ್ಲೀಟ್ ಆದಮೇಲೆ ಪಾಲಕ್ಕಾಡ್ ಜಿಲ್ಲೆಯ ಕೋಳಂಗಡ್ನ ನರ್ಸ್ ನಿಮಿಷಾ ಎರಡು ಸಾವಿರದ ಎಂಟರಲ್ಲಿ ಪೋಷಕರ ನೆರವಿನೊಂದಿಗೆ ಯೆಮೆನ್ಗೆ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಬೇರೆ ಬೇರೆ ಆಸ್ಪತ್ರೆಗಳಲ್ಲಿ ಉದ್ಯೋಗ ಮಾಡ್ತಾರೆ. ಹಾಗೆ ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತಕ್ಕೆ ಮರಳಿ ಬರ್ತಾರೆ. ಕೇರಳದವರೇ ಆದ ಟಾಮಿ ಥಾಮಸ್ ಅವರನ್ನು ವಿವಾಹವಾಗ್ತಾರೆ. ಅನಂತರ ಪತಿ ಪತ್ನಿ ಇಬ್ಬರು ಎರಡು ಸಾವಿರದ ಹನ್ನೆರಡರಲ್ಲಿ ಮತ್ತೆ ಯೆಮೆನ್ಗೆ ತೆರಳ್ತಾರೆ. ನಿಮಿಷಾ ಮತ್ತೆ ಯೆಮೆನ್ ರಾಜಧಾನಿ ಸನಹಾದಲ್ಲಿ ನರ್ಸ್ ಆಗಿ ಕೆಲಸ ಮಾಡಲು ಪ್ರಾರಂಭಿಸಿದ್ರು. ಹಾಗೆ ಅದೇ ವೇಳೆ ಹೆಣ್ಣು ಮಗುವೊಂದಕ್ಕೆ ಜನ್ಮ ನೀಡಿದ್ರು. ಇನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಯೆಮನ್ನಲ್ಲಿ ತೀವ್ರ ಆರ್ಥಿಕ ಮುಗ್ಗಟ್ಟು ಎದುರಾಗತ್ತೆ. ನಿಮಿಷಾ ಪತಿ ಉದ್ಯೋಗವನ್ನು ಕಳೆದುಕೊಳ್ಳಬೇಕಾಗತ್ತೆ. ಹೀಗಾಗಿ ಅವರು ನೇರವಾಗಿ ಮಗಳನ್ನು ಕರೆದುಕೊಂಡು ಕೇರಳಕ್ಕೆ ವಾಪಸ್ ಆಗಿಬಿಡ್ತಾರೆ. ಅದೇ ಸಮಯದಲ್ಲಿ ಯೆಮನ್ನಲ್ಲಿ ಆಂತರಿಕ ಯುದ್ಧ ಆರಂಭವಾಗುತ್ತೆ. ವೀಸಾಗಳನ್ನು ನಿಷೇಧಿಸಲಾಗುತ್ತೆ. ಇದರಿಂದಾಗಿ ನಿಮಿಷಾ ಪತಿ ಯೆಮನ್ಗೆ ಹಿಂದಿರುಗಲು ಸಾಧ್ಯವಾಗಲಿಲ್ಲ. ಇವೆಲ್ಲ ಘಟನೆಗಳ ನಂತರ ಎರಡು ಸಾವಿರದ ಹದಿನೈದರಲ್ಲಿ ತಲಾಲ್ ಅಬ್ದುಲ್ ಮೆಹದಿ ಎಂಬ ಯಮನ್ ನಾಗರಿಕನ ಸಹಾಯ ಪಡೆದು ನಿಮಿಷಾ ಕ್ಲಿನಿಕ್ ಓಪನ್ ಮಾಡಿದ್ರು. ಯೆಮನ್ನಲ್ಲಿ ಹೊರದೇಶದವರು ಸಂಸ್ಥೆ ಸ್ಥಾಪಿಸುವ ಅವಕಾಶವಿಲ್ಲ. ಹೀಗಾಗಿ ಪ್ರಿಯಾ ಯಮನ್ ಪ್ರಜೆಯ ಪಾಲುದಾರಿಕೆಯಲ್ಲಿ ಕ್ಲಿನಿಕ್ ಸ್ಥಾಪಿಸಿದ್ರು. ಆದರೆ ಇದನ್ನೆಲ್ಲ ದುರುಪಯೋಗಪಡಿಸಿಕೊಂಡ ತಲಾಲ್ ಮೆಹದಿ ತಾನೇ ಆಕೆ ಗಂಡನೆಂದು ನಕಲಿ ದಾಖಲೆ ಸೃಷ್ಟಿಸಿಕೊಂಡಿದ್ದ. ಜೊತೆಗೆ ನಿಮಿಷಾ ಪ್ರಿಯಾ ಕ್ಲಿನಿಕ್ಕಿಂದ ಸಂಪಾದಿಸುತ್ತಿದ್ದ ಹಣವನ್ನೆಲ್ಲ ಲಪಟಾಯಿಸಿದ. ಇದಷ್ಟೇ ಅಲ್ಲದೆ ಪ್ರಿಯಾಳ ಪಾಸ್ಪೋರ್ಟ್ ಕಸಿದುಕೊಂಡಿದ್ದ, ಆಕೆಗೆ ಕಿರುಕುಳ ನೀಡುತ್ತಿದ್ದ. ಪೊಲೀಸರ ಸಹಾಯ ಕೇಳಿದ್ರೂ ಪ್ರಿಯಾಳಿಗೆ ಯಾವುದೇ ಸಹಾಯ ಸಿಕ್ಕಿರಲಿಲ್ಲ. ಅಲ್ಲಿಯ ಪೊಲೀಸರು ನಿಮಿಷಾ ಅವರದ್ದೇ ತಪ್ಪು ಎಂದು ಆರು ದಿನ ಜೈಲಲ್ಲಿ ಇಟ್ಟಿದ್ರು. ಹಾಗೆ ಜೈಲಿಂದ ಹೊರಬಂದ ನಿಮಿಷಾ ಅದು ಹೇಗಾದರೂ ಪಾಸ್ಪೋರ್ಟ್ ತಗೊಂಡು ಭಾರತಕ್ಕೆ ಬರಲೇಬೇಕು ಅಂತ ಸ್ಕೆಚ್ ಹಾಕಿದ್ಲು. ಕಡೆಗೆ ಹೇಗಾದರೂ ಪಾಸ್ಪೋರ್ಟ್ ಪಡೀಲೇಬೇಕೆಂದು ಪ್ರಿಯಾ ಆತನಿಗೆ ಮಾದಕ ದ್ರವ್ಯ ನೀಡಿ ಮಂಪರು ಬರುವಂತೆ ಮಾಡಿದ್ಲು. ಆದರೆ ದುರಾದೃಷ್ಟವಶಾತ್ ಡ್ರಗ್ ಓವರ್ಡೋಸ್ ಆಗಿ ಆತ ಸಾವನ್ನಪ್ಪಿದ.
ಹೀಗಾಗಿ ಕೊಲೆ ಕೇಸಲ್ಲಿ ನಿಮಿಷಾ ಎರಡು ಸಾವಿರದ ಹದಿನೇಳರಿಂದ ಜೈಲು ಪಾಲಾಗಿದ್ಲು. ಅಂತಿಮವಾಗಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಲ್ಲಿಯ ಕೋರ್ಟ್ ಮರಣದಂಡನೆಯ ಶಿಕ್ಷೆ ಪ್ರಕಟಿಸಿಬಿಡ್ತು. ಯಮನ್ ಪ್ರಜೆ ಒಬ್ಬರನ್ನ ಬೇರೆ ದೇಶದ ವ್ಯಕ್ತಿ ಹತ್ಯೆ ಮಾಡಿದರೆ ಅಲ್ಲಿಯ ಕೋರ್ಟ್ ಮರಣದಂಡನೆಯನ್ನು ನೀಡುತ್ತೆ. ಕೋರ್ಟ್ ಮರಣದಂಡನೆ ಶಿಕ್ಷೆ ಕೊಟ್ಟ ಮೇಲೆ ಅಲ್ಲಿಯ ಅಧ್ಯಕ್ಷರ ಬಳಿಯಲ್ಲಿ ಫೈಲ್ ಹೋಗುತ್ತೆ. ಅಧ್ಯಕ್ಷನಿಗೆ ಕ್ಷಮಾಪಣೆ ನೀಡುವ ಅವಕಾಶವಿರುತ್ತೆ. ಬಟ್ ಕೇರಳದ ನರ್ಸ್ ಮೇಲ್ಮನವಿಯನ್ನು ಯಮನ್ ಅಧ್ಯಕ್ಷ ರಶದ್ ಅಲ್ ಅಲ್ಮಿನ್ ರಿಜೆಕ್ಟ್ ಮಾಡ್ತಾರೆ. ಪರಿಣಾಮ ಇನ್ನು ಒಂದು ತಿಂಗಳಲ್ಲಿ ಕೂಲಿ ಕೆಲಸ ಮಾಡುತ್ತಿದ್ದ ತಂದೆ ತಾಯಿಗೆ ನೆರವಾಗಬೇಕು ಅಂತ ಎರಡು ಸಾವಿರದ ಎಂಟರಲ್ಲಿ ಯಮನ್ಗೆ ಹೋಗಿದ್ದ Nimishapriya ಗಲ್ಲಿಗೆ ಏರಬೇಕಾಗತ್ತೆ. ಆದರೆ ತನ್ನ ಮಗಳನ್ನು ರಕ್ಷಣೆ ಮಾಡಬೇಕು, ಗಲ್ಲು ಶಿಕ್ಷೆಯಿಂದ ತಪ್ಪಿಸಬೇಕು ಅಂತ ಆಕೆಯ ತಾಯಿ ಐವತ್ತೇಳು ವರ್ಷದ ಪ್ರೇಮಾ ಕುಮಾರಿ ಪಣತೊಟ್ಟಿದ್ದು ಡಿಸೆಂಬರ್ನಲ್ಲೇ ಯಮನ್ ರಾಜಧಾನಿ ಸನಾಗೆ ಹೋಗಿದ್ದಾರೆ. ಯಮನ್ನಲ್ಲಿ ಅನಿವಾಸಿ ಭಾರತೀಯ ಸಾಮಾಜಿಕ ಕಾರ್ಯಕರ್ತರ ಗುಂಪು ನೆರವು ನೀಡ್ತಿದೆ. ನೇಣಿನ ಕುಣಿಕೆಯಿಂದ ಪಾರಾಗಲು ಪ್ರಿಯಾಳಿಗೆ ಒಂದೇ ಒಂದು ಅವಕಾಶ ಮಾತ್ರ ಉಳಿದಿದೆ, ಅದು ರಕ್ತ ಹಣ. ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ನೀಡಬೇಕಿದೆ. ಇದರ ಜೊತೆಗೆ ಅವರ ಬುಡಕಟ್ಟು ನಾಯಕ ಕ್ಷಮೆ ನೀಡುವುದರ ಮೇಲೂ ಅವಲಂಬಿತವಾಗಿದೆ. ಈಗಾಗಲೇ ಮೃತಪಟ್ಟ ವ್ಯಕ್ತಿಯ ಕುಟುಂಬಕ್ಕೆ ಪರಿಹಾರ ನೀಡಲು ನಿಮಿಷ ಕುಟುಂಬಸ್ಥರು ಹಣ ಹೊಂದಿಸಿದ್ದಾರೆ. ಇಷ್ಟಾದರೂ ಒಂದು ವೇಳೆ ಕ್ಷಮೆಯನ್ನು ಪಡೆಯಲು ವಿಫಲವಾದರೆ ನಿಮಿಷ ಅವರಿಗೆ ಒಂದು ತಿಂಗಳೊಳಗೆ ಮರಣದಂಡನೆ ಶಿಕ್ಷೆ ಆಗಲಿದೆ. ಸದ್ಯ ನಿಮಿಷಾ ಪ್ರಿಯಾಳ ಕುಟುಂಬಕ್ಕೆ ಭಾರತದ ವಿದೇಶಾಂಗ ಸಚಿವಾಲಯ ಸಹಾಯಹಸ್ತ ಚಾಚಿದೆ. ಕಳೆದ ವರ್ಷ ಕತಾರ್ನಲ್ಲಿ ಭಾರತದ ನೌಕಾಪಡೆಯ ಎಂಟು ಮಾಜಿ ಯೋಧರು ಗಲ್ಲು ಶಿಕ್ಷೆಗೆ ಗುರಿಯಾಗಿದ್ದರು. ಈ ವೇಳೆ ನರೇಂದ್ರ ಮೋದಿ ಸರ್ಕಾರ ಮಧ್ಯಪ್ರವೇಶ ಮಾಡಿ ಆ ದೇಶದ ಅಧ್ಯಕ್ಷರ ಜೊತೆಗೆ ಮಾತನಾಡಿ ಅಂತಿಮವಾಗಿ ಗಲ್ಲು ಶಿಕ್ಷೆಯಿಂದ ಪಾರು ಮಾಡಿ ಅವರೆಲ್ಲರನ್ನ ಭಾರತಕ್ಕೆ ತರುವಲ್ಲಿ ಯಶಸ್ವಿಯಾಗಿದ್ದರು. ಆದರೆ ಯಮನ್ನಲ್ಲೂ ಭಾರತ ಅದೇ ರಣತಂತ್ರವನ್ನು ಮಾಡುತ್ತಾ ಅನ್ನೋದನ್ನು ಕಾದು ನೋಡಬೇಕು. ಆದರೆ ಕೇಂದ್ರ ಸರ್ಕಾರದಿಂದ ಅಂತಹದೊಂದು ಭರವಸೆ ಖಂಡಿತವಾಗಿ ಸಿಕ್ಕಿದೆ. ನಿಮಿಷಾಗೆ ಕೊಲೆ ಮಾಡಬೇಕು ಅನ್ನೋ ಉದ್ದೇಶ ಖಂಡಿತವಾಗಿಯೂ ಇಲ್ಲವಾಗಿತ್ತು. ಆದರೆ ಏನೋ ಮಾಡಲು ಹೋಗಿ ಇನ್ನೇನೋ ಆಗಿ ಹೋಗಿದೆ. ಆದಷ್ಟು ಬೇಗ ನಿಮಿಷ ಶಿಕ್ಷೆಯಿಂದ ಪಾರಾಗಿ ಭಾರತಕ್ಕೆ ಮರಳುವಂತಾಗಬೇಕು. ಆ ತಾಯಿ ಹೋರಾಟಕ್ಕೆ ಜಯ ಸಿಗಬೇಕು ಅನ್ನೋದೇ ನಮ್ಮೆಲ್ಲರ ಆಶಯ. ಇದಾಗಿತ್ತು ಇಂದಿನ ರೋಚಕ ಕಹಾನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.